ನಮಸ್ಕಾರ ನಾನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಅನಂತ ಕೋಟಿಯ ನಮಸ್ಕಾರಗಳು. ಈಗ ನಾನು ಫೇಸ್ಬುಕ್ ಅಲ್ಲಿ ಒಂದು ವಿಡಿಯೋನ ಗಮನಿಸಿದೆ. ಲೆಕ್ಕದ ರಾಮಯ್ಯ ಸ್ವಲ್ಪನೂ ಅವರಿಗೆ ರಿಯಲೈಸ್ ಮಾಡ್ಕೊಳ್ತಕ್ಕಂಥ ಒಂದು ಇದು ಇಲ್ಲ ಅಂತಕ್ಕಂಥದ್ದನ್ನು ಹೇಳಿದರು. ಯಾರು ಅಂದರೆ ಆರ್ ಅಶೋಕ್ ಅವರು. ಆರ್ ಅಶೋಕ್ ಅವರೇ, ಅವರು ಲೆಕ್ಕದ ರಾಮಯ್ಯ ಆದರೂ ಆಗಿರಲಿ, ಅವ್ರು ಏನಾದರೂ ಆಗಿರಲಿ, ಬಟ್ ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟನ್ನು ಆಧರಿಸವಾಗಿ ಆಧರಿಸಿ ನೀವು ಕೊಡ್ತಕ್ಕಂಥ ಸ್ಟೇಟ್ಮೆಂಟ್ ಹೇಳಿಕೆಗೂ ಏನು ಅಲ್ಲಿ ಕಂಡು ಬರ್ತಕ್ಕಂಥ ಅಂಶ ಅಂತಕ್ಕಂಥದ್ದನ್ನು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಅವ್ರು ಹೇಳಿದ್ದೇನೋ, ಐವತ್ತು ಶಾಸಕರು ಬಿ ಜೆ ಪಿ ಆಫರ್ ಕೊಟ್ಟು ಖರೀದಿ ಮಾಡಿದರೆ ಸರ್ಕಾರ ಬಿದ್ದೋಗುತ್ತೆ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರೋದು. ಅದೇಗಾಗುತ್ತೆ? ಇವರಿಗೆ ಕನಿಷ್ಠ ಸೌಜನ್ಯನೂ ಇಲ್ಲ ಹೇಳಿಕೆ ಕೊಡಬೇಕಾದ್ರೆ ಹಾಗೆ ಹೀಗೆ ಅಂತ ಮಾತಾಡ್ತಿರಲ್ಲ ಆರ್ ಅಶೋಕ್ ಅವರೇ. ನಿಮ್ಮದು ಸೀಟೆಟ್ಟು ಅರವತ್ತಾರು, ಐವತ್ತು ಶಾಸಕರು ಬಂದರೆ ಐದು ಆರು ಹನ್ನೊಂದು ಅಂದರೆ ನೂರ ಆರು, ಪ್ಲಸ್ ನಿಮ್ಮ ಜೊತೆ ಸೇರ್ಕೊಂಡಿದೆಯಲ್ಲ ಜೆ ಡಿ ಎಸ್ ಹತ್ತೊಂಬತ್ತು ಸೀಟು, ಹತ್ತೊಂಬತ್ತು ಸೀಟು ಎಷ್ಟಾಗುತ್ತೆ? Right, okay. ವಿಧಾನಸಭೆಯಲ್ಲಿ ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡಿದಾಗ ನಿಮ್ಮ ಪರವಾಗಿ ಅಲ್ಲಿರ್ತಕ್ಕಂತಹ ನೀವು ಖರೀದಿ ಮಾಡಿರ್ತಕ್ಕಂಥ ಶಾಸಕರು ನಿಮ್ಮ ಪರವಾಗಿ ನಿಂತ್ಕೊಂಡ್ರೆ ಆಟೋಮೆಟಿಕ್ ಬಿ ಜೆ ಪಿ ಸರ್ಕಾರ ರಚನೆ ಆಗುತ್ತೆ. ಮುಂದೆ ಅವ್ರು ಏನು ಮಾಡ್ತಾರೆ ಅಂತಂದರೆ, ಕಾಂಗ್ರೆಸ್ನವರು ಅವ್ರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡೋದ್ರ ಮೂಲಕ ಅವಿಶ್ವಾಸ ಗೊತ್ತುವಳಿ ಮಂಡನೆಯಲ್ಲಿ ಅವರು ನಿಮ್ಮ ಪರವಾಗಿ ನಿಂತ್ಕೊಂಡಿರೋದ್ರಿಂದ ಅವ್ರನ್ನ ಸದಸ್ಯತ್ವದಿಂದ ಅನರ್ಹಗೊಳಿಸ್ತಾರೆ. ಮುಂದೆ ಅದು ಕೋರ್ಟಿಗೆ ಹೋಗುತ್ತೆ, ಮುಂದೆ ಅವೆಲ್ಲ ಪ್ರಕ್ರಿಯೆಗಳು ನಡೀತಾ ಇರುತ್ತೆ. ಬಟ್ ನಿಮ್ಮ ಉದ್ದೇಶ ಏನು? ಹಾಳು ಮಾಡೋದು. ನೀವು ಸ್ವತಂತ್ರವಾಗಿ ಅಧಿಕಾರಕ್ಕಂತೂ ಬರಲ್ಲ, ಅದು ಅದು ಕನಸಿನ ಮಾತು, ಅದು ತಲೆಯಲ್ಲಿ ಇಟ್ಕೊಬೇಡಿ ನೀವು. ಜನ ಏನು ದಡ್ರಲ್ಲ, ಜನ ಜನ ಎಲ್ಲನೂ ನೋಡ್ತಾ ಇದ್ದಾರೆ. ಥೂ, ಜನಗಳಿಗೆ ಬ್ಯಾಗ್ ಹಾಕ ಹಾಕ್ತೀರಿ. ನಾವು ಜನಗಳು ನೋಡ್ತಾ ಇದ್ದೀವಿ, ನಾವು ನೋಡ್ತಾ ಇದ್ದೀವಿ, ಎಲ್ಲನೂ ನೋಡ್ತಾ ಇದ್ದೀವಿ, ಕಣ್ಮುಚ್ಚನ್ ಕೂತಿಲ್ಲ. ನಿಮ್ಮ ರಾಜಕೀಯ ದೊಂಬರಾಟಗಳು ಏನು, ಯಡಿಯೂರಪ್ಪನವರು ವಚನ ಭ್ರಷ್ಟತೆಯನ್ನು, ಕುಮಾರಣ್ಣನವರ ಒಂದು ವಚನ ಭ್ರಷ್ಟತೆಯನ್ನು ಎತ್ಕೊಂಡೋಗಿ ಇಡೀ ಕರ್ನಾಟಕದಾದ್ಯಂತ ಪ್ರವಾಸ ಮಾಡಿ ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಕಮಲ ಅರಳಿಸಿದ್ರು. ಕೊಟ್ಟ ಕುದುರೆಯನ್ನು ಏರದವರು ವೀರರೂ ಅಲ್ಲ, ಧೀರರೂ ಅಲ್ಲ. ದೆವ್ವದ ಬಾಯಲ್ಲಿ ಭಗವದ್ಗೀತೆಯ ಪಠಣ. ಇದನ್ನು ಹೇಳಿದವರು ಯಾರು? ನಿಮ್ಮ ಯಡಿಯೂರಪ್ಪನವರು. ಇಲ್ಲಿ ದೆವ್ವ ಯಾರು ನಿಜವಾಗ್ಲೂ? ನೀವೇ. ನಿಮ್ಮ ಬಾಯಲ್ಲಿ ಭಗವದ್ಗೀತೆಯ ಪಠಣ ಅಂದರೆ ದೆವ್ವಗಳ ಬಾಯಿಯಲ್ಲಿ ಭಗವದ್ಗೀತೆಯ ಪಠಣ ನೀವೇ. ಅದಕ್ಕೆ ಅದನ್ನು ಬಿಟ್ಬಿಟ್ಟು ರಾಜಕೀಯ ದ್ವಂದ್ವ ನೀತಿಯನ್ನು ಅನುಸರಿಸಿ ಜನರಲ್ಲಿ ಒಂದು ಪೂಟಾಟಿಕೆಯ ಒಡನಾಟವನ್ನು ಅನುಸರಿಸಿ ನೀವೇನು ಆಡಳಿತ ಮಾಡಕ್ಕೆ ಹೊರಟಿದ್ದೀರಿ. ಜನರಿಗೆ ಟೋಪಿ ಹಾಕಿದ್ದು ಸಾಕು. ಕರೋನಾ ಟೈಮಲ್ಲಿ ಏನೆಲ್ಲ ಮಾಡಿದರೆ, ಅವಾಂತರಗಳು ಸೃಷ್ಟಿ ಮಾಡಿದ್ರಿ ಅನ್ನೋದು ಅದು ಗೊತ್ತಿದೆ, ಎಷ್ಟು ಲೂಟಿ ಆಗಿದೆ ಅನ್ನೋದು ಗೊತ್ತಿದೆ. ನಾನೇ ಡಿ ಎಡ್ ಟ್ರೈನೀಸ್ ಆಗಿ ಅಪ್ಲಿಕೇಶನ್ ಹಾಕಿದೆ. ವಿಶ್ವೇಶ್ವರ ಹೆಗಡೆ ಅವರು, ಕಾಗೇರಿ ಅವರು ಶಿಕ್ಷಣ ಮಂತ್ರಿ ಆಗಿದ್ದಾಗ ನಾನ್ನೂರ ಐವತ್ತು ರೂಪಾಯಿ ರೀ ಅಪ್ಲಿಕೇಶನ್ನು. ಮೂರು ಅಪ್ಲಿಕೇಶನ್ ಹಾಕಿದ್ದೀನಿ ನಾನು, ಸಿ ಇ ಟಿ ಮೂರು ಅಪ್ಲಿಕೇಶನ್ ಹಾಕಿದ್ದೀನಿ. ನಾನ್ನೂರ ಐವತ್ತು ಪ್ಲಸ್ ನಾನ್ನೂರ ಐವತ್ತು ಪ್ಲಸ್ ನಾನ್ನೂರ ಐವತ್ತು ಎಷ್ಟಾಯ್ತು ದುಡ್ಡು? ಅಷ್ಟು ದುಡ್ಡು ಅವತ್ತು ಅವತ್ತು ಅದು ಎಕ್ಸಾಮೇ ನಡೆಸಲಿಲ್ಲ ನೀವು, ಎಕ್ಸಾಮೇ ನಡೆಸಲಿಲ್ಲ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದರು. ಆ ದುಡ್ಡು ಎಲ್ಲಿ ಹೋಯ್ತು? ಬಿ ಪಿ ಎಲ್ ಕಾರ್ಡ್ಗೆ ಎರಡು ಸಾವಿರದ ಆರು ಏಳರಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ಯಡಿಯೂರಪ್ಪನವರು, ಸಾರಿ ಎರಡು ಸಾವಿರದ ಆರು ಏಳರಲ್ಲ, ಎರಡು ಸಾವಿರದ ಹನ್ನೆರಡರಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ನಾವು ಪಾಳಿ ಹಚ್ಚಿ ನಿಂತ್ಕೊಂಡಿದ್ವಿ B P B P L ಕಾರ್ಡ್ಗೆ ಅರ್ಜಿ ಹಾಕೋಕ್ಕೆ. ಆ ಸಂದರ್ಭದಲ್ಲಿ ಅರ್ಜಿ ಹಾಕೋಕ್ಕೆ ನೂರು ರೂಪಾಯಿಯನ್ನು ತೆಗೆದುಕೊಂಡಿದ್ದರು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ. ಆ ದುಡ್ಡು ಎಲ್ಲಿ ಹೋಯ್ತು? ನಮಗೆ ಬಿ ಪಿ ಎಲ್ ಕಾರ್ಡ್ ಬರಲೇ ಇಲ್ಲ, ಆ ದುಡ್ಡು ಲೂಟಿ ಆಯಿತು. ಹೀಗೆ ಅನೇಕ ರೀತಿಯ ಅವಾಂತರಗಳನ್ನು ಸೃಷ್ಟಿ ಮಾಡಿ ದುಡ್ಡು ದುಡ್ಡು ಲೂಟಿ ಮಾಡಿರೋದು ಇನ್ನೂ ಜಗಜ್ಜಾರ ಇತಿಹಾಸ ಇದೆ. ಜನ, ನಮ್ಮ ಜನ ದಡ್ರು ಇರೋದಕ್ಕೆ ನಿಮ್ಗಳ ಉಪಟಳ ಹೆಚ್ಚಾಗಿರೋದು. ಜನ ಜಾಣರಾದರೆ ನಿಮ್ಮ ನೀವು ಕನಸಿನಲ್ಲೂ ಯಾವತ್ತೂ ಅಧಿಕಾರಕ್ಕೆ ಬರಲ್ಲ. ಇದನ್ನು ತಿಳ್ಕೊಂಬಿಡಿ, ಬರೆದು ಇಟ್ಕೊಂಬಿಡಿ ನೀವು. ಇವತ್ತು ಜನ ತಾವು ಮನಸ್ಸಿಗೆ ಬಂದಂತೆ ಏನು B J P, Congress, J D S ಅಂತ ಹಾರಾಡ್ತಾ ಇದ್ದಾರೆ. ಬಟ್ ರಾಜ್ಯವನ್ನು ಉಳಿಸ್ಕೊಳ್ಳೋಕ್ಕೆ ಯೋಚನೆ ಮಾಡ್ತಾ ಇಲ್ಲ ಜನ. ತಮಗೊಂದು ಲಾಭ ಆದರೆ ಸಾಕು, ತಮ್ಮ ಹೊಟ್ಟೆ ಒಂದು ತುಂಬಿದ್ರೆ ಸಾಕು, ಯಾವ ಪಕ್ಷದಿಂದ ಆದರೂ ಸರಿ, ಅದು ಬಿ ಜೆ ಪಿ ಆದರೂ ಸರಿ, ಕಾಂಗ್ರೆಸ್ ಆದರೂ ಸರಿ, ಜೆ ಡಿ ಎಸ್ ಆದರೂ ಸರಿ, ತಮ್ಮ ಹೊಟ್ಟೆ ತುಂಬಿದ್ರೆ ಸಾಕು ಅನ್ನೋ ಮಟ್ಟಿಗೆ ಹರಿದಂಚಿ ಹೋಗಿದ್ದಾರೆ. ಬಿ ಜೆ ಪಿಗೆ ಒಂದು ಸ್ವಲ್ಪ ಜನ, ಕಾಂಗ್ರೆಸ್ಗೆ ಒಂದು ಸ್ವಲ್ಪ ಜನ, ಜೆ ಡಿಗೆ ಒಂದು ಸ್ವಲ್ಪ, ಜೆ ಡಿ ಎಸ್ಗೆ ಒಂದು ಸ್ವಲ್ಪ ಜನ, ಈ ರೀತಿ ಬೆಂಬಲ ಕೊಟ್ಟು ದುಡ್ಡು ಮಾಡ್ಕೊಂಡು ಚುನಾವಣೆ ಆಧಾರದ ಮೇಲೆ, ಎಲೆಕ್ಷನ್ ಆಧಾರದ ಮೇಲೆ, ಪಕ್ಷದ ಆಧಾರದ ಮೇಲೆ ದುಡ್ಡು ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಬಂದೊದಗಿದೆ. ಇಂಥ ಒಂದು ವ್ಯತಿರಿಕ್ತ ಪರಿಣಾಮವನ್ನು ಉಂಟು ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ನೀವು ಈಗಿರುವ ಸರ್ಕಾರವನ್ನು ತೆಗಳ್ತಾ ಇದ್ದೀರಲ್ಲ, ಇದು ನಿಮಗೆ ಶೋಭೆ ತರುವಂಥದ್ದಲ್ಲ. ಯಾವುದೋ ಒಂದು ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣ ಅದನ್ನು ಹಾಕಿ ರುಬ್ಬೋದೇ ನಿಮ್ಮ ಕೆಲಸ, ಎಫ್ ಐ ಆರ್ ಮಾಡೋದು, ಈ ರೀತಿಯಾಗಿರ್ತಕ್ಕಂಥ ಒಂದು ಉಪಟಳವನ್ನು ಅನುಸರಿಸ್ತಕ್ಕಂತಹ ವ್ಯತಿರಿಕ್ತ ಒಂದು ಹಾದಿ ನಿಮ್ದಾಗಿದ್ದರೆ ಜನ ಯಾವ ರೀತಿ ಅಭಿವೃದ್ಧಿ ಕಾಣಬೇಕು, ರಾಜ್ಯ ಯಾವ ರೀತಿ ಅಭಿವೃದ್ಧಿ ಕಾಣಬೇಕು? ನೀವೆಲ್ಲ ಅಭಿವೃದ್ಧಿಗೆ ಮಾರಕಗಳು. ನೀವೆಲ್ಲ ನೀವೆಲ್ಲ ಅಭಿವೃದ್ಧಿಗೆ ಮಾರಕಗಳು. ಏನು ಏನು ಅಭಿವೃದ್ಧಿ ಮಾಡಿ ಕ ಕಡ್ದು ಕಟ್ಟಿ ಹಾಕಿದ್ದೀರ ನೀವು? ಇವತ್ತು ರೋಡ್ಗಳ ವ್ಯವಸ್ಥೆ ನೋಡ್ರಿ, ಇದು ಕಾಂಗ್ರೆಸ್ನವ್ರ ದುಸ್ಥಿತಿ ಅಲ್ಲ, ನಿಮ್ಮ ದುಸ್ಥಿತಿ. ನೀವು ಏನು ಬಿ ಜೆ ಪಿ ಅಧಿಕಾರಕ್ಕೆ ಬಂದಾಗ ಕೊಟ್ಟಿರಲ್ಲ ಆಡಳಿತ, ಆ ದುಸ್ಥಿತಿಯಿಂದ ಇವತ್ತು ಇಡೀ ಕರ್ನಾಟಕ ನಲುಗೋಗಿದೆ. ನಿಮ್ಮ ಭಂಡ ಭ್ರಷ್ಟ ಆಡಳಿತದ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ ಇವತ್ತಿನ ಒಂದು ಕರ್ನಾಟಕದ ದುಸ್ಥಿತಿ. ಅದನ್ನು ಒಪ್ಕೊಳ್ಳಲ್ಲ ನೀವು. ನಿಮ್ಮ ಟೈಮಲ್ಲಿ ಆಹಾರದ ಬೆಲೆಗಳು ಎಲ್ಲಿಗೆ ಹೋಗಿತ್ತು? ಆ ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲಿ ಹೋಯ್ತು? ಎಲ್ಲ ಏನೆಲ್ಲ ಆಗಿದೆ. ಆದರೆ ನೀವು ಸ್ವಂತ ಅಧಿಕಾರಕ್ಕಂತೂ ಬಂದಿಲ್ಲ. ಹಾಂ, ಯಡಿಯೂರಪ್ಪನವ್ರು ಮಾಡಿದ್ದೇನೋ ಖರೀದಿ. ಹೌದು, ಜನ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ನಿಮಗೆ ಎಲ್ಲಿಂದ ಬರುತ್ತೆ ದುಡ್ಡು ಖರೀದಿ ಮಾಡೋಕ್ಕೆ? ಎಲ್ಲಿಂದ ಬರುತ್ತೆ ನಿಮಗೆ ದುಡ್ಡು? ಹಾಂ, ಎಲ್ಲಿಂದ ಬರುತ್ತೆ ನಿಮಗೆ ದುಡ್ಡು ಖರೀದಿ ಮಾಡೋಕ್ಕೆ? ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ? I T, B T, E D, C B I ಕಣ್ಣು ಮುಚ್ಕೊಂಡು ಕೂತಿದೆಯಾ? ಹಾಂ, ಕಣ್ಣು ಮುಚ್ಚಿ ಕೂತಿದೆಯಾ? ನೀವು ಆಡಿದ್ದೇ ಆಟ ಅನ್ಕೊಂಡಿದ್ದೀರಾ? ಇದು ಭಾಳ ದಿನ ನಡೆಯಲ್ಲ. ರಾಜ್ಯ ಜನರಿಗೆ ಟೋಪಿ ಹಾಕಿ ನಾವು ನಮ್ಮ ಬೊಕ್ಕಸವನ್ನು ತುಂಬಿಸ್ಕೊಂಡು, ನಮ್ಮ ಮನೆಯನ್ನು ತುಂಬಿಸ್ಕೊಂಡು ಅಂದ ಚಂದವಾಗಿ ಹೆಂಡತಿ ಮಕ್ಕಳ ಜೊತೆ ರಾರಾ ಏನದು ರಾಜಾರೋಷವಾಗಿ ವಿದೇಶಗಳನ್ನು ಸುತ್ತಿ ಚೈನಿ ಹೊಡಿತೀವಿ ಅಂತಕ್ಕಂಥದ್ದು ಏನಾದರೂ ಇದ್ದರೆ ಅದನ್ನು ತಲೆಯಿಂದ ತೆಗೆದಾಕ್ಬಿಡಿ. ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಸನ್ನದ್ಧ ಕರ್ನಾಟಕ, ಸಂಕಲ್ಪ ಕರ್ನಾಟಕ ಕಟ್ಟುವಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಾಗಿದೆ. ಸೊ ನಿಮ್ಗಳ ಆಟ ಇನ್ ಖೇಲ್ ಖತಮ್, ಖೇಲ್ ಖತಮ್, ಹಂಡ್ರೆಡ್ ಪರ್ಸೆಂಟ್. ಬಹಳ ದಿನ ನಿಮ್ಗಳ ಆಟ ನಡೆಯಲ್ಲ ಅಂತಕ್ಕಂಥದ್ದನ್ನು ನನ್ನ ವೈಯಕ್ತಿಕ ವಿಚಾರಗಳಿಂದ ಸ್ಪಷ್ಟಪಡಿಸುತ್ತಾ, ಯಾವುದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ತಗೊಳ್ಬೇಕಾದಂಥ ಭರಾಟೆಯಲ್ಲಿ ಕಾಮನ್ ಸೆನ್ಸ್ ಅನ್ನೋದನ್ನು ಇಟ್ಕೊಂಡು ಮಾತಾಡಿ ಅಂತಕ್ಕಂಥ ಒಂದು ವ್ಯತಿರಿಕ್ತ ಮಾತಿನ ಹೇಳಿಕೆಯನ್ನು ನೀಡುತ್ತಾ, ನಿಮ್ಗಳ ಆಟ ಟೋಪ ಉಪಟಳ ಇನ್ಯಾವುದೇ ಕಾರಣಕ್ಕೂ ನಡೆಯಲ್ಲ ಅಂತಕ್ಕಂಥ ಒಂದು ಅವತರಣಿಕೆಯನ್ನು ಹೊರಹಾಕುತ್ತಾ, ಇನ್ನು ಮುಂದೆ ಬರಲಿದೆ ನ್ಯಾಷನಲ್ ಅಪ್ನಿ ಪಾರ್ಟಿ, ಎಚ್ಚರವಾಗಿರಿ ಅಂತಕ್ಕಂಥ ಒಂದು ಧ್ಯೇಯ ಉಕ್ತಿಯೊಂದಿಗೆ ಈ ಒಂದು ಶುಭರಾತ್ರಿಯಂದು ಮಾಡ್ತಕ್ಕಂಥ ಈ ಒಂದು ವಿಡಿಯೋಗೆ ನಮ್ಮ ರಾಜ್ಯದ ಜನತೆಗೆ ಈ ಮೂಲಕ ತಿಳಿಯಪಡಿಸೋಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಏನು ಒಬ್ಬರ ಮೇಲೊಬ್ಬರು ಹಾಕೊಂಡು ಏನು ಮಾಡೋಕ್ಕೆ ಹೊರಟಿದಾರಲ್ಲ, ಆಡಳಿತವನ್ನು ಆಡಳಿತದ ದಿಕ್ಕು ಅಲೆ ತಪ್ಪಿಸಿ ರಾಜ್ಯ ಜನರಿಗೆ ಟೋಪಿ ಹಾಕಿದ್ದು ಸಾಕು, ನಿಮಗೋಸ್ಕರ ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ದಯವಿಟ್ಟು ತಾವೆಲ್ಲರೂ ಆಶೀರ್ವದಿಸಿ, ಹರಸಿ ಹಾರೈಸಿ ಬೆಂಬಲಿಸಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಈ ಮೂಲಕ ವಂದಿಸುತ್ತಾ, ರಾಜ್ಯದ ಜನರಿಗೆ ರಾಜ್ಯದ ಹಿತಾಸಕ್ತಿಯೊಂದಿಗೆ, ರಾಜ್ಯದ ಕಟಿಬದ್ಧ ಹಿತಾಸಕ್ತಿಯೊಂದಿಗೆ, ರಾಜ್ಯದ ಘನತೆ ವೆತ್ತದೊಂದಿಗೆ ನಾವೆಲ್ಲರೂ ಸರ್ವಾಂಗೀಣ ಕರ್ನಾಟಕದ ಅಭಿವೃದ್ಧಿಗಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಈ ಒಂದು ಬಿ ಜೆ ಪಿಯವರ, ಕಾಂಗ್ರೆಸ್ನವರ, ಜೆ ಡಿ ಎಸ್ನವರ ದ್ವಂದ್ವ ನಿಲುವನ್ನು ನಾವು ಏನು ದೂರ ತಳ್ಳಿ ನಾವು ಒಂದು ಹೊಸ ರಾಜಕೀಯ ಮುನ್ನೆಲೆಗೆ ವೇದಿಕೆಯನ್ನು ಸೃಷ್ಟಿ ಮಾಡೋಣ. ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಾಗಿದೆ. ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಹರಸಿ ಹಾರೈಸಿ ಆಶೀರ್ವದಿಸಿ ಬೆಂಬಲಿಸಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಮುಂಬರುವ ದಿನಗಳಲ್ಲಿ ಇವರ ಊಟಾಟೋಪಳಕ್ಕೆ ವಿರಾಮವನ್ನಿಟ್ಟು ತಿಲಾಂಜಲಿಯನ್ನಿಟ್ಟು ಹೊಸ ರಾಜಕೀಯದ ಅಭ್ಯುದಯವನ್ನು ಸೃಷ್ಟಿಸೋಣ ಎಂದು ಕಳಕಳಿಯ ಮನವಿಯೊಂದಿಗೆ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.